ಭಗವಾನ್ ಶ್ರೀರಾಮನ ಜೀವನ ಕಥೆ ನಮಗೆ ಧರ್ಮ, ನಿಷ್ಠೆ, ತ್ಯಾಗ ಮತ್ತು ಆದರ್ಶದ ಮಹತ್ವವನ್ನು ಬೋಧಿಸುತ್ತದೆ. ರಾಮಾಯಣದ ಮುಖ್ಯ ಪಾತ್ರವಾಗಿ ಶ್ರೀರಾಮನು ಮನುಷ್ಯರಲ್ಲಿ ಸರ್ವಶ್ರೇಷ್ಠ ಗುಣಗಳನ್ನು ಬೆಳೆಸಲು ನಮಗೆ ಪ್ರೇರಣೆ ನೀಡುತ್ತಾರೆ. ಶ್ರೀರಾಮನು ಅಯೋಧ್ಯೆಯ ದಶರಥ ಮಹಾರಾಜನ ಮೊದಲ ಪುತ್ರನಾಗಿದ್ದರು. ಇವರು ಅತಿದೊಡ್ಡ ರಾಜಕುಮಾರರಾಗಿದ್ದರೂ ಕೂಡ ಬಡವರಿಗಿಂತ ಸಾಮಾನ್ಯ ಜೀವಿಯನ್ನು ಗೌರವಿಸುತ್ತಿದ್ದರು. ಕೇಕೆಯಿಯು ತನ್ನ ಮಗ ಭರತನಿಗೆ ರಾಜ್ಯವನ್ನು ಕೊಡಿಸಲು ರಾಮನನ್ನು ಅರಣ್ಯಕ್ಕೆ ಕಳುಹಿಸಲು ಪ್ರಾರ್ಥಿಸುತ್ತಾಳೆ. ತಂದೆಯ ಆಜ್ಞೆ ಹಾಗೂ ಮಾತೃಪ್ರೀತಿ ಮಾತ್ರವೇ ರಾಮನಿಗೆ ಮುಖ್ಯವಾಗಿತ್ತು. ಅವರು ಯಾವುದೇ ದೋಷಾರೋಪಣೆ ಮಾಡದೆ, ರಾಜ್ಯದ ಆಪೇಕ್ಷೆಯನ್ನು ತ್ಯಜಿಸಿ, ತಮ್ಮ ಪತ್ನಿ ಸೀತೆ ಹಾಗೂ ತಮ್ಮ ಅಣ್ಣನಾದ ಲಕ್ಷ್ಮಣನೊಂದಿಗೆ ಅರಣ್ಯಕ್ಕೆ ತೆರಳುತ್ತಾರೆ. ಇದು ನಮ್ಮೆಲ್ಲರಿಗೂ ತ್ಯಾಗದ ಪಾಠವನ್ನು ನೀಡುತ್ತದೆ. ಯಾವುದೇ ಅಧಿಕಾರ ಅಥವಾ ವೈಭವಕ್ಕಾಗಿ ಧರ್ಮವನ್ನೇ ಬಿಟ್ಟು ಹೋಗಬಾರದು ಎಂದು.
ಅರಣ್ಯದಲ್ಲಿ ಶ್ರೀರಾಮನು ಹಲವು ದಿವ್ಯರಕ್ಷಕರಾದ ಸಾಧು ಸಂತರು, ಮೃಗಗಳು ಹಾಗೂ ವನವಾಸಿಗಳ ಜತೆ ತಂಗುತ್ತಾರೆ. ಅವರ ಸಹಜ ಸ್ವಭಾವದ ಕಾರಣ ಎಲ್ಲರೂ ರಾಮನನ್ನು ತಮ್ಮಂತೆಯೇ ಗೌರವಿಸುತ್ತಿದ್ದರು. ಇದರಿಂದಲೇ ರಾಮನು ತನ್ನ ಸರಳತೆ ಮತ್ತು ದಯೆಯಿಂದ ಶಕ್ತಿ ಅಥವಾ ಅಧಿಕಾರದಿಂದ ಕೇವಲ ಒಡೆಯನಾಗುವುದು ಹೆಚ್ಚು ಮುಖ್ಯವಲ್ಲ, ಪರೋಪಕಾರಿ ಮನುಷ್ಯನಾಗುವುದು ಮಹತ್ವದ ಕಾರಣ ಎಂದು ಸಾರಿ ನೀಡುತ್ತಾರೆ. ಆ ಸಮಯದಲ್ಲಿ ರಾವಣನಂತೆ ದುಷ್ಟಶಕ್ತಿಯೊಬ್ಬನು ಸೀತೆಯನ್ನು ಅಪಹರಿಸುತ್ತಾನೆ. ರಾಮನು ಇದನ್ನು ಸಹನೆ ಮಾಡದೆ ಸೀತೆಯನ್ನು ಕಾಪಾಡಲು ಹತ್ತಿರದ ಎಲ್ಲರ ಸಹಾಯವನ್ನು ಬೇಡುತ್ತಾರೆ. ಶ್ರೀ ಹನುಮಂತ ಹಾಗೂ ಸುಗ್ರೀವ ಜೊತೆ ರಾಮನು ಹೊಂದಿದ ಸಂಬಂಧವು ನಮಗೆ ಸಹಕಾರ, ವಿಶ್ವಾಸ ಮತ್ತು ಸ್ನೇಹದ ಅವಶ್ಯಕತೆಯನ್ನು ಬೋಧಿಸುತ್ತದೆ. ಆ ನಂತರ ಶ್ರೀರಾಮನು ತನ್ನ ಶೂರತೆಯು ತೀರಾ ಮುಖ್ಯವಲ್ಲ, ಬುದ್ಧಿಯು ಮತ್ತು ಧರ್ಮ ಸಂಸ್ಕಾರವೇ ಶ್ರೇಷ್ಠ ಎಂದು ತೋರಿಸುತ್ತಾರೆ. ಹನುಮಂತನ ಹಾಗೂ ಸುಗ್ರೀವನ ನೆರವಿನಿಂದ ಶ್ರೀರಾಮನು ಕೊನೆಗೆ ತನ್ನ ಪತ್ನಿ ಸೀತೆಯನ್ನು ರಾವಣನಿಂದ ಕಾಪಾಡುತ್ತಾರೆ ಮತ್ತು ಅವನನ್ನು ಜಯಿಸುತ್ತಾರೆ. ಸೀತೆಯನ್ನು ಕರೆತಂದ ನಂತರ ರಾಮನು ಸೀತೆಯನ್ನು ಪರೀಕ್ಷಿಸಲು ಅಗ್ನಿ ಪರೀಕ್ಷೆಗೆ ಇಳಿಸುತ್ತಾರೆ. ಈ ಘಟನೆಯು ಮನುಷ್ಯನ ಜೀವನದಲ್ಲಿ ಸತ್ಯ ಮತ್ತು ಶುದ್ಧತೆಯ ಮಹತ್ವವನ್ನು ತೋರಿಸುತ್ತದೆ. ರಾಮನು ರಾಜಕುಮಾರನಾಗಿದ್ದರೂ ಸಾಮಾನ್ಯ ಪ್ರಜೆಗಳ ಪ್ರಶ್ನೆಗಳಿಗೆ ಉತ್ತರಿಸಲು ಸಿದ್ಧವಾಗಿದ್ದರು. ಇದರಿಂದಲೇ ರಾಮನು ಮರ್ಯಾದಾ ಪುರುಷೋತ್ತಮ ಎಂದು ಪ್ರಸಿದ್ಧರಾದರು, ಏಕೆಂದರೆ ಅವರು ಯಾವಾಗಲೂ ನೈತಿಕತೆಯನ್ನು ಪಾಲಿಸಿದರು ಮತ್ತು ತಾನೊಬ್ಬ ರಾಜನಾಗಿದ್ದರೂ ಧರ್ಮದ ಮಾರ್ಗವನ್ನು ಅವಲಂಬಿಸಿದರು. ಭರತನ ಅವರು ರಾಮನಿಗಾಗಿ ತನ್ನ ಪಾದುಕೆಯನ್ನು ಇಟ್ಟುಕೊಂಡು ರಾಜ್ಯವನ್ನಾಡಿದ ಪ್ರಸಂಗವು ನಮಗೆ ನೀತಿಯುಳ್ಳ ರಾಜನ ಆದರ್ಶವನ್ನು ತೋರಿಸುತ್ತದೆ. ರಾಮನು ರಾಜವಾಸಕ್ಕಾಗಿ ಅಥವಾ ಅಧಿಕಾರಕ್ಕಾಗಿ ಅರಣ್ಯದಿಂದ ಮರಳಿ ಬಂದಿಲ್ಲ. ಅವರ ಕಷ್ಟಗಳು ನಮ್ಮೆಲ್ಲರಿಗೂ ಜೀವಿತದಲ್ಲಿ ತೊಂದರೆಗಳಿದ್ದರೂ ನಾವು ಯಾವಾಗಲೂ ಧರ್ಮದ ಹಾದಿಯಲ್ಲಿಯೇ ಇರುತ್ತೇವೆ ಎಂಬ ಪಾಠವನ್ನು ಕಲಿಸುತ್ತದೆ. ಈ ಕಥೆಯ ಕೊನೆ ನಮ್ಮೆಲ್ಲರಿಗೂ ತ್ಯಾಗ, ಧೈರ್ಯ ಮತ್ತು ಸತ್ಯಕ್ಕಾಗಿ ಬದುಕಬೇಕೆಂಬುದನ್ನು ಬೋಧಿಸುತ್ತದೆ.